ವೀಕ್ಷಕರೇ, ನಮ್ಮ ಜೊತೆ ಈಗ ಸಂಪರ್ಕದಲ್ಲಿದ್ದಾರೆ ವೃಶಾಂಕ ಭಟ್ ಅವರು, ಕವಿಗಳು ಇದೀಗ ನಮ್ಮ ಜೊತೆ ಲೈನ್ನಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇಂದು ಎಸ್ ಎಲ್ ಭೈರಪ್ಪನವರು ಚಿರನಿದ್ರೆಗೆ ಜಾರಿದ್ದಾರೆ. ಈ ವಿಷಯವನ್ನ ತಿಳಿದ ನಿಮ್ಮ ಪ್ರಥಮ ಪ್ರತಿಕ್ರಿಯೆ ಹೇಗಿತ್ತು ಸರ್?
ಈ ಬದುಕಿನಲ್ಲಿ ಅತ್ಯಂತ ಸತ್ಯವ ಯಾವುದು ಅಂತಂದ್ರೆ ಅದು ಸಾವೇ ಸತ್ಯ ಎಲ್ರಿಗೂ. ಇನ್ ಯಾವ್ದನ್ನು ನಾವಿದು ಸತ್ಯ ಅಂತ ಹೇಳಕ್ಕಾಗಲ್ಲ. ಆ ಹಂತಕ್ಕೆ ಭೈರಪ್ಪನವ್ರು ತಲುಪಿದ್ದಾರೆ. ಆದ್ರೆ ಅವರು ಸಾವಿನ ಸತ್ಯಕ್ಕೆ ಹೋಗೋ ಮುಂಚೆ ಆ ಹೇಗ್ ಬದುಕ್ಬೋದು ಅನ್ನೋದನ್ನ ಬದುಕ್ ತೋರಿಸಿದ್ದಾರೆ. ಅವರ ಮಾತಿಗಿಂತ ಜಾಸ್ತಿ ಗಮನಿಸಿದ್ದು ಜಾಸ್ತಿ.
ಹ್ಮ್
ಎಲ್ರು ನಾವು ಹೆಚ್ಚಿನ ಜನ ತಮ್ಮಲ್ಲಿರೋದನ್ನ ಸಮಾಜಕ್ಕೆ ಹೇಳ್ಬೇಕು, ಎಲ್ರಿಗೂ ತೋರಿಸ್ಬೇಕು, ನಮ್ಮಲ್ಲಿರೋದನ್ನ ಎಲ್ರು ಗುರುತಿಸ್ಬೇಕು ಅನ್ನೋದಕ್ಕೆ ಹಂಬಲಿಸಿದ್ರೆ ಭೈರಪ್ಪನವರು ಸಮಾಜದಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾ ಇದ್ರು.
ಹ್ಮ್ ಹ್ಮ್
ಬಹುಶಃ ಅದು ಎಲ್ರು ಅವರಿಂದ ಕಲಿಬೇಕಾದ ವಿಷಯ.
ಹ್ಮ್ ಸರ್, ನಿಮ್ಮ ಅವರ ಒಡನಾಟ ಹೇಗಿತ್ತು ಸರ್? ನೀವೆಂದಾದ್ರೂ ಅವ್ರನ್ನ ಭೇಟಿ ಮಾಡಿದ್ರಾ, ಮಾತಾಡ್ಸಿದ್ರಾ?
ನಾವೊಂದ್ ಎರಡ್ ಸಲ ಭೇಟಿ ಮಾಡಿದೀನಿ. ಅಂದ್ರೆ ಆತರ ಒಡನಾಟ ಅನ್ನೋಷ್ಟು ಏನು ಅಷ್ಟೇ. ಅವರು ಏಜ್ ನಲ್ಲೂ ತುಂಬಾ ಸೀನಿಯರು, ಮತ್ತೆ ನಾವು ಬೇರೆ ಬೇರೆ ಊರಲ್ಲೇ ಇದ್ದಿದ್ದು. ಆದ್ರೆ ಒಂದ್ ಎರಡ್ ಮೂರ್ ಮೂರು ಬಾರಿ ಭೇಟಿ ಮಾಡಿದೀನಿ. ಒಮ್ಮೆ ಅವರು ಡೆಲ್ಲಿಗೆ ಬಂದಿದ್ರು, ಒಂದು ಪ್ರೊಟೆಸ್ಟ್ ನಡೀತಾ ಇತ್ತು, ಪ್ರೊಟೆಸ್ಟ್ ಭಾಗವಹಿಸಕ್ ಬಂದಿದ್ರು.
ಹ್ಮ್
ಇನ್ನೊಂದೆರಡು ಸಲ ಮೈಸೂರಿನಲ್ಲಿ ಭೇಟಿ ಮಾಡಿದ್ದು.
ಹ್ಮ್
ಎಲ್ಲಾ ಸಮಯದಲ್ಲೂ ಅವರು ಸಾಹಿತ್ಯಕ್ಕಿಂತ ಜಾಸ್ತಿ ದೇಶದ ಹಿತದ ಬಗ್ಗೆನೇ ಹೆಚ್ಚು ಮಾತಾಡಿದ್ದು. ಡೆಲ್ಲಿಲಾಗ್ಲಿ ಮೈಸೂರಿನಲ್ಲಾಗ್ಲಿ ದೇಶ ಇನ್ನು ಹೆಂಗೆ ಗಟ್ಟಿ ಆಗ್ಬೇಕು, ನಮ್ಮ ದೇಶದ ಗಡಿಗಳನ್ನ ಹೆಂಗ್ ನಾವು ರಕ್ಷಣೆ ಮಾಡ್ಕೊಬೇಕು, ಸಾಹಿತ್ಯಕ್ಕಿಂತ ಅವರು ಈತ ದೇಶಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಹೆಚ್ಚು ಚರ್ಚೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಅವರ ಕಾದಂಬರಿಗಳನ್ನ ಕವಿಗಳಾಗಿ ನೀವು ಖಂಡಿತವಾಗ್ಲೂ ಓದಿರ್ತೀರಾ ಸರ್?
ಹೌದು.
ಅದರಲ್ಲಿ ನಿಮ್ಗೆ ಅತಿ ಹೆಚ್ಚು ಮೆಚ್ಚುಗೆ ಆದಂತಹ ಕಾದಂಬರಿ ಯಾವುದು ಅಂತ ಹೇಳ್ಬೋದಾ?
ಗೃಹಭಂಗ.
ಗೃಹಭಂಗ ಎಷ್ಟು ಬಾರಿ ಓದಿದ್ದೀರಾ ಸರ್?
ಆತರ ಏನು ಒಂದ್ಸಲಿ ಓದಿದ್ರೆ ಸಾಕದು ಗೊತ್ತಾಗತ್ತೆ.
ಹ್ಮ್ ಅದು ಧಾರಾವಾಹಿಯಾಗಿ ಕೂಡ ಒಂದು ಖಾಸಗಿ ವಾಹಿನಿಯಲ್ಲಿ ಬಿತ್ತರವಾಗ್ತಾ ಇತ್ತು.
ಹೌದು, ನಾ ಧಾರಾವಾಹಿ ನೋಡ್ಲಿಲ್ಲ, ಕಾದಂಬರಿ ಓದಿದೆ.
ಹ್ಮ್ ಹೌದು, ಅತ್ಯಂತ ಜನಪ್ರಿಯತೆ.
ಅದಲ್ಲದೆ ವಂಶವೃಕ್ಷ ಚೆನ್ನಾಗಿದೆ, ಅವ್ರ ಆವರಣ ಚೆನ್ನಾಗಿದೆ, ದಾಟು ಚೆನ್ನಾಗಿದೆ, ಭಿತ್ತಿ ಆತರ ಆತರ ಅವ್ರದ್ದು ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಒಟ್ಟು ಗೃಹಭಂಗ ಒಂದು ಮನುಷ್ಯನ ಸಂಬಂಧಗಳ ನೆಲೆಯನ್ನ ಹೆಚ್ಚು ಅದರಲ್ಲಿ ತೋರಿಸಿದ್ದಾರೆ ಅಂತ ಕಾಣಿಸುತ್ತೆ.
ಹ್ಮ್
ಹಾಗಾಗಿ ಗೃಹಭಂಗ ಅಂತ ಹೇಳಿದೆ. ಆದ್ರೆ ಎಲ್ಲದೂ ಕೂಡ ಆವರಣ ಕೂಡ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ.
ಹ್ಮ್ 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 ಅವರದ್ದು ಯಾವುದೇ ಕಾದಂಬರಿ ಆದ್ರೂ ಅಷ್ಟೇ ಅವರ ಅಕ್ಷರ ಬಹಳ ಸರಳವಾಗಿತ್ತು. ಹಾಗಾಗಿ ಒಂದು ಬಾರಿ ಓದಿದ್ರು ಎಂಥವ್ರು ಕೂಡ ಸಂಪೂರ್ಣ ಅರ್ಥವಾಗ್ತಿತ್ತು. ಹೌದಾ ಸರ್?
ಅದೊಂಥರ ಸಿನಿಮಾ ಸ್ಕ್ರೀನ್ ಪ್ಲೇ ಇದ್ದಂಗೆ. ನೀವೊಂದು ಸಿನಿಮಾ ನೋಡ್ತಾ ಥಿಯೇಟರ್ ನಲ್ಲಿ ಹೇಗೆ ದೃಶ್ಯಗಳು ಕಣ್ಮುಂದ್ ಬರುತ್ತೆ, ಭೈರಪ್ಪನವರ ಕಾದಂಬರಿ ಓದ್ತಾ ಇದ್ರೆ ನಮಗೆ ಆ ದೃಶ್ಯಗಳೇ ಕಣ್ಮುಂದೆ ಬರುತ್ತೆ.
ಹ್ಮ್ ಹ್ಮ್
ಆ ತರ ಅವರ ಸಾಹಿತ್ಯ ಬರವಣಿಗೆ.
ಹೌದೌದು, ಖಂಡಿತ ಸರ್. ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು.